ನಮಗೆ ಬರೋದು ಹೇಗೆ? ಆಕ್ಸಿಜನ್ ವಿಷಯ ಪ್ರಸ್ತಾಪ ಆಯ್ತು ಇಲ್ಲಿ. ಈಗ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ ಪ್ರಾಬ್ಲಮ್ ಆಗಿತ್ತು, ಒಂದೇ ರಾಜ್ಯ ಇಟ್ಕೊಂಬಿಡೋಕ್ಕಾಗ್ತಿತ್ತ ಅಂದಾಗ ನಮ್ಮ ರಾಜ್ಯಕ್ಕೆ ಆಕ್ಸಿಜನ್ ಕೊಡೋ ವಿಚಾರದಲ್ಲೂ ಅನ್ಯಾಯ ಆಯಿತು. ನಮ್ಮದೇ ಚಾಮರಾಜನಗರ ದೊಡ್ಡ ದುರಂತ ಆಗಿ ಹತ್ತಾರು ಜನ ಸತ್ತು ಹೋದ್ರಲ್ರಿ. ಈ ಆಕ್ಸಿಜನ್ನ ಯಾವುದು ಯೂನಿಯನ್ ಕೊಡಲಿಲ್ಲ. ಯಡಿಯೂರಪ್ಪನವರೇ CM ಅವತ್ತು. ಬಡ್ದಾಡಬೇಕಾಗಿತ್ತು ರೀ, ನಮ್ಮಲ್ಲಿ ಉತ್ಪಾದನೆ ಆಗ್ತಿದೆ, ನನ್ನ ಜನ ಸಾಯ್ತಾ ಇದ್ದಾರೆ, ಮೊದಲು ಅಲ್ಲಲ್ಲ ರೀ, ಇಲ್ಲಿ ಫಸ್ಟ್ ನೋಡಿ ಆಮೇಲೆ ಕೊಡಿ, ತಕರಾರಿಲ್ಲ ನಮ್ಮದು, ಅಲ್ಲೂ ಜೀವನ ಇಲ್ಲೂ ಜೀವನ, ಇಲ್ಲ ಇಲ್ಲ ಎಲ್ಲ ಅವರು ಕೊಟ್ಬಿಡಿ ಅಂದ್ಬಿಟ್ರೆ ನಾವು ಕೊಡೋಕ್ಕಾಗಲ್ಲಪ್ಪ ಅಂತ ಯಡಿಯೂರಪ್ಪನವ್ರು ಹೇಳಿದರು. ಕೊನೆಗೆ ಎಲ್ಲಿ ಡಿಸೈಡ್ ಆಯಿತು ಗೊತ್ತಾ? ಇದು ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡಿದ್ರು ಇದೇ ಆಮ್ಲಜನಕದ ಇವರ ನೀತಿಯನ್ನು, ಇಲ್ಲ ಇಲ್ಲ ಅಲ್ಲಿ ಕೊಡ್ಬೇಕು ನೀವು ಫಸ್ಟ್ ಅಂತ ಹೇಳಿ. ಅದಾದಮೇಲೆ ನಮಗೆ ಸಿಕ್ಕಿದ್ದು. ಸೊ ಹೀಗಿದ್ದಾಗ ಇದು ಕರ್ನಾಟಕ ಅನ್ನೋದು ಈ ದೇಹದ ಈ ದೇಶದ ಭಾಗ ಅಲ್ವೇ? ತರ್ಕ ಇದೆ ಅಲ್ವಾ ಇಲ್ಲಿ? ನಮ್ಮ ಪಾಲು ನಮಗೆ ಕೊಡಿ ಅಂತ ಕೇಳ್ತಿರೋದು, ಇನ್ಯಾರಿಗೂ ಕೊಡಬೇಡಿ ಅಂತ ಹೇಳ್ತಿಲ್ಲ. ಇನ್ಯಾರಿಗೂ ಕೊಡಬೇಡಿ ಅಂದಾಗ ಅದು ಒಂಥರ ದ್ವೇಷದ ಮಾತಾಗುತ್ತೆ, ವಿರೋಧದ ಮಾತಾಗುತ್ತೆ. ಅವ್ರಿಗೆ ಅವ್ರು ಕೊಡಿ, ನಮ್ಗೆ ಹೇಳಿರೋದು ನಮ್ಗೆ ಕೊಡಿ ಅಂತ ಪ್ರಶ್ನೆ.